ಸ್ನೇಹಿತರೆ, ಇಂದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬುಧವಾರ. ಈ ದಿನ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ರಾಹುಗ್ರಸ್ತ ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಆಗೋದಿಲ್ಲ, ಹಾಗಾಗಿ ಭಾರತದಲ್ಲಿ ಆಚರಣೆಯಲ್ಲಿಲ್ಲ. ಆದರೂ ಕೂಡ ಅರವತ್ತೊಂಬತ್ತು ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂಥ ದಿನ. ಈ ಸಂವತ್ಸರದಲ್ಲಿ ಅಂದರೆ ಈ ವರ್ಷದಲ್ಲಿ ಇದು ಎರಡನೇ ಚಂದ್ರಗ್ರಹಣ ಅಂತಲೇ ಹೇಳಲಾಗುತ್ತೆ. ಈ ಚಂದ್ರಗ್ರಹಣ ಮತ್ತು ಹುಣ್ಣಿಮೆ ಅದರ ಜೊತೆಗೆ ಇಂದಿನಿಂದ ಪಿತೃಪಕ್ಷ ಆರಂಭವಾಗ್ತಾ ಇದೆ. ಇದು ಮಹಾಲಯ ಪೌರ್ಣಮಿ ಅಂತಲೇ ಹೇಳಲಾಗುತ್ತೆ. ಈ ದಿನ ರಾಹುಗ್ರಸ್ತ ಚಂದ್ರಗ್ರಹಣ ಗ್ರಹಣ ಸಂಭವಿಸ್ತಾ ಇದೆ. ರಾಹು ಮತ್ತು ಚಂದ್ರ ಒಂದೇ ಮನೆಯಲ್ಲಿರ್ತಾರೆ, ಹಾಗೆ ಕೇತು ಮತ್ತು ಸೂರ್ಯ ಒಂದೇ ಮನೆಯಲ್ಲಿರ್ತಾರೆ. ನೂರ ಎಂಬತ್ತು ಡಿಗ್ರಿಯಲ್ಲಿ ಇವರಿಬ್ಬರು ಕೂಡ ಇರೋದ್ರಿಂದ ಈ ದಿನ ಅದ್ಭುತವಾದಂಥ ದಿನವಾಗಿದೆ. ಈ ದಿನ ತಪ್ಪದೆ ಮೀನರಾಶಿಯವರಾಗಿರಲಿ, ಮೇಷರಾಶಿಯವರು, ಕನ್ಯಾ ರಾಶಿಯವರು, ವೃಶ್ಚಿಕ ರಾಶಿಯವರು, ಸಿಂಹರಾಶಿಯವರು, ಈ ಐದು ರಾಶಿಗಳಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಏನು ಅಂತಹ ದೊಡ್ಡ ಸಮಸ್ಯೆ ಅಂತೇನಿಲ್ಲ, ಸ್ವಲ್ಪ ಮಟ್ಟಿಗೆ ಈ ಒಂದು ಗ್ರಹಣದ ಒಂದಿಷ್ಟು ಎಫೆಕ್ಟ್ ಅನ್ನೋದು ಇರುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ತುಂಬ ತಲೆ ಬಿಸಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ, ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಯಾಕಂದರೆ ಚಂದ್ರಗ್ರಹಣ ಇಲ್ಲಿ ನಮ್ಮ ಭಾರತದಲ್ಲಿ ಇದು ಗೋಚಾರ ಆಗ್ತಿಲ್ಲ. ಹಾಗಾಗಿ ಗರ್ಭಿಣಿ ಸ್ತ್ರೀಯರಾಗಿರಲಿ, ಮಕ್ಕಳಾಗಿರಲಿ, ಈ ರೀತಿ ಭಯಪಡುವಂತಹ ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ, ಆಚರಣೆಯ ಅವಶ್ಯಕತೆ ಇಲ್ಲ. ಆದರೂ ಕೂಡ ಮೀನರಾಶಿಯಲ್ಲಿ ಇದು ಸಂಭವಿಸ್ತಾ ಇರೋದ್ರಿಂದ, ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಭವಿಸ್ತಾ ಇರೋದ್ರಿಂದ ಸಾಧ್ಯವಾದಷ್ಟು ಈ ರಾಶಿಯಲ್ಲಿ ಇರುವಂಥವರು ದೇವರ ಮೊರೆ ಹೋಗುವಂಥದ್ದು, ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು, ಮನೆಯಲ್ಲಾಗಿರ್ಬೋದು ದೇವಾಲಯದಲ್ಲಾಗಿರಲಿ ಒಂದು ಪೂಜೆಯನ್ನು ಸಲ್ಲಿಸೋದು ಉತ್ತಮ ಅಂತಲೇ ಹೇಳಲಾಗುತ್ತೆ. ಈ ದಿನ ಈ ಒಂದು ಗ್ರಹಣ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ, ಅಂದರೆ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ಈ ಗ್ರಹಣ ಸಂಭವಿಸ್ತಾ ಇದೆ. ಸುದೀರ್ಘವಾಗಿ ನಾಲ್ಕು ಗಂಟೆಗಳ ಕಾಲ ಈ ಗ್ರಹಣ ಸಂಭವಿಸ್ತಾ ಇದೆ. ಆರು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ ಈ ಒಂದು ಗ್ರಹಣ ಇದೆ. ಈ ಗ್ರಹಣ ಮುಗಿದ ನಂತರ ಇದೇನು ಮುಖ್ಯವಾಗಿ ಆಚರಿಸ್ಬೇಕು ಅಂತಲೇ ಏನಿಲ್ಲ, ಆದ್ರೂ ಸಾಧ್ಯವಾದಷ್ಟು ಗ್ರಹಣ ಮುಗಿದ ನಂತರ ಯಾವುದಾದ್ರೂ ದೇವಾಲಯಕ್ಕೆ ಹೋಗ್ಬಿಟ್ಟು ಒಂದು, ಅದರಲ್ಲೂ ಮುಖ್ಯವಾಗಿ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಒಂದು ಹಾಲಿನ ಅಭಿಷೇಕವನ್ನು ಕೊಡುವಂಥದ್ದಾಗಿರ್ಬೋದು, ಅಥವಾ ಶಿವನ ಶಿವಾಲಯದಲ್ಲಿ ಇರುವಂಥ ಭಕ್ತರಿಗೆ ಒಂದು ಆಹಾರ ಅಂದರೆ ಅಕ್ಕಿಯಿಂದ ಮಾಡಿದಂತಹ ಒಂದು ಪ್ರಸಾದವನ್ನು ಹಂಚೋದ್ರಿಂದನೂ ಕೂಡ ಬಂದಂತಹ ಎಂಥ ಸಮಸ್ಯೆ ಇದ್ದರೂ ಕೂಡ ದೂರವಾಗುತ್ತೆ. ನೀವು ಹಿಡಿದಂಥ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿಯಾಗತ್ತೆ. ಖಂಡಿತವಾಗಿಯೂ ನಿಮಗಿರುವಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಚಂದ್ರಗ್ರಹಣದಲ್ಲಿ ಸಕ್ಕರೆಯನ್ನು ದಾನ ಮಾಡಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಯಾರಾದರೂ ಬಡಬಗ್ಗರಿಗೆ ಸಕ್ಕರೆಯನ್ನು ದಾನ ಮಾಡ್ಬೋದು, ಅಕ್ಕಿಯನ್ನು ದಾನ ಮಾಡ್ಬೋದು. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಸಕ್ಕರೆಯಿಂದ ಮಾಡಿದಂತಹ ಏನಾದರೂ ಒಂದು ಸಿಹಿ ಪದಾರ್ಥ, ಅಕ್ಕಿಯಿಂದ ಒಂದು ಸಿಹಿ ಪೊಂಗಲ್, ಸಕ್ಕರೆ ಪೊಂಗಲ್ ಈ ರೀತಿಯಾಗಿ ಮಕ್ಕಳಿಗೆ ನೀವು ಆಹಾರವನ್ನು ಕೊಡೋದ್ರಿಂದ ಕೂಡ ತುಂಬಾ ಒಳಿತಾಗತ್ತೆ, ತುಂಬ ಅದೃಷ್ಟ ನಿಮಗೆ ಕೂಡಿ ಬರುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ. ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದನೂ ಕೂಡ ಎಲ್ಲದರಲ್ಲೂ ಕೂಡ ಶುಭವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ದೇವರಿಗೆ, ಅದರಲ್ಲೂ ಶಿವನಿಗೆ ನೀವು ಬಿಳಿ ಪುಷ್ಪಗಳಿಂದ ಒಂದು ಪೂಜೆಯನ್ನು ಸಲ್ಲಿಸೋದು, ಮನೆಯಲ್ಲಿ ಫೋಟೋ ಇದ್ದರೆ ಮನೆಯಲ್ಲಿ ನೀವು ಬಿಳಿ ಪುಷ್ಪ, ಮಲ್ಲಿಗೆ ಹೂವು, ಜಾಜಿ ಹೂಗಳಿಂದನೂ ನೀವು ಆ ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸೋದು ಕೂಡ ತುಂಬಾ ಒಳಿತಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ತಪ್ಪದೆ ನೀವು ಸಾಯಂಕಾಲ ರಾತ್ರಿ ಅಂದರೆ ಇಡೀ ರಾತ್ರಿ ನೀವು ಒಂದು ಒಂದು ಬಟ್ಲಲ್ಲಿ ನೀವು ಸಕ್ಕರೆಯನ್ನು ಹಾಕ್ಬಿಟ್ಟು ನಿಮ್ಮ ಮನೆಯಿಂದ ಹೊರಭಾಗದಲ್ಲಿ ನಿಮ್ಮ ಮನೆಯಿಂದ ಹೊರಭಾಗದಲ್ಲಿ ಒಂದು ಬಟ್ಲಲ್ಲೋ ಒಂದು ಯಾವುದಾದ್ರೂ ಒಂದು ಪೇಪರಲ್ಲೋ ಸ್ವಲ್ಪ ಸಕ್ಕರೆಯನ್ನು ಹಾಕ್ಬಿಟ್ಟು ಮನೆಯಿಂದ ಹೊರಭಾಗದಲ್ಲಿ ಇಡುವಂಥದ್ದು ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಇರುವಂಥ ಯಾವುದೇ ರೀತಿಯ ದೋಷಗಳಾಗಿರ್ಬೋದು, ಗ್ರಹ ದೋಷಗಳಾಗಿರ್ಬೋದು, ಜಾತಕ ದೋಷಗಳಾಗಿರ್ಬೋದು, ಏನೇ ಸಮಸ್ಯೆಗಳು, ಏನೇ ದುಷ್ಟಶಕ್ತಿಗಳು ನಿಮಗೆ ಬಂದು ಕಾಡ್ತಾ ಇದ್ರೂ ಕೂಡ ಈ ಒಂದು ಪರಿಹಾರ ಖಂಡಿತವಾಗಿಯೂ ನಿಮಗೆ ಒಂದು ರೀತಿಯ ಚೈತನ್ಯವನ್ನು ತಂದುಕೊಡುತ್ತೆ, ಒಂದು ಉತ್ತಮವಾದ ಫಲವನ್ನು ಕೊಡುತ್ತೆ, ಚಂದ್ರನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಅಕ್ಕಿಯನ್ನು ಅಕ್ಕಿಯನ್ನು ಯಾವುದಾದ್ರೂ ಪಕ್ಷಿಗಳಿಗೆ ಹಾಕೋದ್ರಿಂದ ನಿಮಗಿರುವಂತಹ ಎಂಥದ್ದೇ ದೋಷಗಳಿದ್ರೂ ಕೂಡ, ಜಾತಕದಲ್ಲಿರುವಂತಹ ಕುಜ ದೋಷ, ರಾಹು ದೋಷಗಳಾಗಿದ್ರೂ ಕೂಡ ಅವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ನಿವಾರಣೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾವುದಾದ್ರೂ ಕೆಲಸಕ್ಕೆ ಕೈ ಇಡ್ತಾ ಇದ್ದೀರಾ, ಕಷ್ಟಗಳಾಗ್ತದೆ, ಏಳಿಗೆ ಆಗ್ತಾ ಇಲ್ಲ ಅಂದ್ರೂ ಆ ಕೆಲಸದಲ್ಲಿ ನೀವು ಶುಭವನ್ನು ನೋಡ್ತೀರಾ. ಖಂಡಿತವಾಗಿಯೂ ಈ ಒಂದು ಸಂವತ್ಸರ ನಿಮಗೆ ಎಲ್ಲ ಏಳಿಗೆಯನ್ನು ತಂದು ಕೊಡುತ್ತೆ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಟ್ಟಂತೆ ಒಂದಷ್ಟು ಧಾನ್ಯ, ಅದರಲ್ಲೂ ಅಕ್ಕಿಯನ್ನು ನೀವು ಪಕ್ಷಿಗಳಿಗೆ ದಾನ ಮಾಡೋದು ಕೂಡ ಉತ್ತಮ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಶ್ವಾನಗಳಿಗೆ, ಅದರಲ್ಲೂ ಬಿಳಿ ಶ್ವಾನಗಳಿಗೆ ಒಂದು ಅನ್ನವನ್ನು ನೀವು ಒಂದು ಅನ್ನವನ್ನು ನೀವು ಬಿಳಿ ಶ್ವಾನಗಳಿಗೆ ನೀವು ಆಹಾರವನ್ನು ಹಾಕೋದ್ರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇರೋದಿಲ್ಲ. ಏಳಿಗೆಯನ್ನು ನೋಡ್ತೀರಾ, ವೃತ್ತಿ ಬದುಕಲ್ಲಿ ಯಶಸ್ಸನ್ನು ಕಾಣ್ತೀರಾ. ಯಾರ ಹತ್ರನಾದರೂ ನೀವು ಸಾಲವನ್ನು ಮಾಡಿದರೆ ಆ ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ದರೆ ಕೂಡ ಖಂಡಿತವಾಗಿಯೂ ನಿಮಗೆ ಆ ಸಾಲದಿಂದ ಹೊರ ಬರ್ತೀರಾ. ಹಾಗೆ ಸ್ನೇಹಿತರೆ, ಈ ದಿನ ಸಕ್ಕರೆಯನ್ನು ಇರುವೆಗಳಿಗೆ, ಸಕ್ಕರೆಯನ್ನು ನೀವು ಎಲ್ಲಾದರೂ ಇರುವೆ ಗೂಡಿದ್ರೆ ಆ ಇರುವೆ ಗೂಡಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತಹ ಸಾಲವಾಗಿರ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೋ ವ್ಯಾಜ್ಯಗಳಿರ್ಬೋದು, ಅಥವಾ ಭೂಮಿಯನ್ನು ಕೊಂಡುಕೊಳ್ಬೇಕು ಅದು ನಡೀತಾ ಇಲ್ಲ, ಗೃಹ ನಿರ್ಮಾಣ ಮಾಡಬೇಕು ಅದು ನಡೀತಾ ಇಲ್ಲ ಅಂತಂದರೆ ಈ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳೇನಾದರೂ ನಿಮ್ಗೆ ಆಗ್ತಾ ಇದ್ದರೆ ಆ ತೊಂದರೆಗಳಿಂದ ಅತೀ ಶೀಘ್ರದಲ್ಲಿ ನೀವು ಹೊರಬರ್ತೀರಾ. ನೀವು ಆಸೆ ಪಟ್ಟಂತಹ ಭೂಮಿಯನ್ನು ಖರೀದಿ ಮಾಡುವಂಥ ಶಕ್ತಿ ನಿಮ್ದಾಗತ್ತೆ.
ಅದ್ಭುತವಾದಂಥ ಬದಲಾವಣೆಯನ್ನು ನೀವು ನೋಡ್ತಾ ಹೋಗ್ತೀರಾ. ಈ ದಿನ ತುಂಬ ಶಕ್ತಿಯುತವಾದಂಥ ದಿನ. ಈ ದಿನ ಒಂದಷ್ಟು ಸಿದ್ಧಿಯನ್ನು ಪಡೆದುಕೊಳ್ಬೇಕಂತವರು ಈ ಒಂದು ಪರ್ವಕಾಲದಲ್ಲಿ, ಅಂದರೆ ಈ ಚಂದ್ರಗ್ರಹಣ ಪರ್ವಕಾಲದಲ್ಲಿ ಆ ಸಿದ್ಧಿಯನ್ನು ಪಡೆದುಕೊಳ್ಳೋದಕ್ಕೆ ನಾನಾ ರೀತಿಯಂತಹ ಒಂದು ಮಂತ್ರಗಳನ್ನು ಪಠಣೆ ಮಾಡುವಂಥದ್ದು, ಬೀಜಾಕ್ಷರಗಳನ್ನು ಪಠಣೆ ಮಾಡುವಂಥದ್ದನ್ನು ಕೂಡ ಮಾಡ್ತಾರೆ. ಈ ದಿನ ಸಾಧ್ಯವಾದಷ್ಟು ಈ ಒಂದು ಸಮಯದಲ್ಲಿ, ಚಂದ್ರಗ್ರಹಣದ ಸಮಯದಲ್ಲಿ ಸಾಧ್ಯವಾದಷ್ಟು ಶಿವನ ಆರಾಧನೆಯನ್ನ ಮಾಡಿ. ಶಿವನ ಆರಾಧನೆ ಮಾಡುವಂಥದ್ದು, ಶಿವನ ಒಂದು ಬೀಜಾಕ್ಷರವನ್ನು, ಒಂದು ಷಡಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು, ಓಂ ನಮೋ ಶಿವಾಯ ಅನ್ನೋ ಒಂದು ಒಂದು ಮಂತ್ರವನ್ನು ನೂರ ಎಂಟು ಬಾರಿ ನೀವು ಜಪ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಕನಸುಗಳೆಲ್ಲ ಈಡೇರುತ್ತೆ, ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಯೂರುತ್ತೆ. ಅದ್ಭುತವಾದಂತಹ ಬದಲಾವಣೆಯನ್ನು ನೀವು ಜೀವನದಲ್ಲಿ ನೋಡ್ತೀರಾ. ಖಂಡಿತವಾಗಿಯೂ ಈ ಒಂದು ನಾನು ತಿಳಿಸಿಕೊಟ್ಟಂತಹ ಈ ಒಂದಿಷ್ಟು ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ನಿಮಗೆ ಖಂಡಿತವಾಗಿಯೂ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಅದ್ಭುತವಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಾನು ತಿಳಿಸ್ಕೊಟ್ಟಂತೆ ಈ ಒಂದು ಗ್ರಹಣ ಆಚರಣೆ ನಮ್ಮ ಭಾರತದಲ್ಲಿ ಇಲ್ಲ. ಹಾಗಾಗಿ ಒಂದು ದರ್ಬೆಯನ್ನು ಹಾಕುವಂಥದ್ದು, ಆಹಾರವನ್ನು ಖಾಲಿ ಮಾಡುವಂಥದ್ದು, ಅಂದರೆ ಗ್ರಹಣ ಸಂದರ್ಭದಲ್ಲಿ ಆಹಾರ ಸೇವನೆ ಮಾಡಬಾರ್ದು, ಈ ಗ್ರಹಣದ ಒಂದು ಆಚರಣೆಗಳನ್ನು ಮಾಡಬೇಕು ಅನ್ನುವಂಥ ಯಾವುದೇ ಒಂದು ಸೂಚನೆಗಳು ನಮ್ಮಲ್ಲಿ ಇಲ್ಲ. ಅಂದರೆ ಈ ಗ್ರಹಣದ ಒಂದು ಆಚರಣೆ ಇಲ್ಲ. ಹಾಗಾಗಿ ಯಾವುದೇ ರೀತಿ ಭಯಪಡುವ ಅವಶ್ಯಕತೆ ಇಲ್ಲ. ಈ ಒಂದಷ್ಟು ನಾನು ತಿಳಿಸ್ಕೊಟ್ಟಂತಹ ಕಾರ್ಯವನ್ನು ಮಾಡ್ಕೊಳ್ಳಿ, ಅದ್ಭುತವಾದಂಥ ಜೀವನ ಬದಲಾವಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.